ಇಲ್ಲ ಮೇಡಮ್, ಇಲ್ಲಿ ನಿಮ್ಮನ್ನ ನೋಡ್ಕೊಳ್ಳೋದೇ ನನ್ನ ಕೆಲ್ಸ, ನಿಮ್ಮ ಮಗನೇ ಹೇಳಿದ್ರು ಅಂದ್ಲು ಪರಿ. ಇವನ್ ಯಾಕೆ ಹೀಗೆ ವರ್ತಿಸ್ತಾ ಇದ್ದಾನೆ, ಇವಳು ನನ್ನ ನೋಡ್ಕೊಳ್ಳೋದು ಅಂದ್ರೆ ಏನು ಅಂತ ಸುಮತಿ ಯೋಚಿಸ್ತಾ ಇದ್ದಾಗ, ಇನ್ ಮುಂದೆ ನಿಮ್ಮನ್ನ ನೋಡ್ಕೊಳ್ಳೋದೆ ಅವಳ ಡ್ಯೂಟಿ ಮಮ್ಮಿ, ಇಲ್ಲ ಅಂತ ನೀನಾದ್ರೂ ಅವಳಾದ್ರೂ ಹೇಳಿದ್ರೆ ಹೋಗೋದು ಅವಳ ಕೆಲ್ಸನೇ, ನಷ್ಟ ಅನುಭವಿಸೋದು ಕೂಡ ಅವಳೆ ಅಂದ ತಾರಕ್. ಆ ಬೇಸ್ ವಾಯ್ಸ್ಗೆ ಎಲ್ಲರೂ ತಿರುಗಿ ನೋಡಿದಾಗ ಬ್ಲ್ಯಾಕ್ ಸೂಟ್ನಲ್ಲಿ ರಾಯಲ್ ಲುಕ್ನೊಂದಿಗೆ ಮೆಟ್ಟಿಲುಗಳ ಮೇಲೆ ನಿಂತಿದ್ದ ಆಗಷ್ಟೇ ಬಂದ ತಾರಕ್. ಬ್ಲ್ಯಾಕ್ ಶರ್ಟ್ ಮತ್ತೆ ಬ್ಲ್ಯಾಕ್ ಕೋಟ್, ಶರ್ಟ್ ಮೇಲೆ ಎರಡು ಬಟನ್ಗಳು ತೆರೆದಿರೋದ್ರಿಂದ ಅವನ ಬಿಳಿಯ ಎದೆಯ ಮೇಲೆ ಹೆಮ್ಮೆಯಿಂದ ಹೊಳಿತಾ ಇರೋ ಟಿ ಡಾಲರ್ ಇರೋ ಪ್ಲಾಟಿನಂ ಚೈನ್, ಒಂದು ಕೈಗೆ ದುಬಾರಿ ವಾಚ್, ಮತ್ತೊಂದು ಕೈಗೆ ದಪ್ಪಗಿರೋ ಟಿ ಸಿ ಅಕ್ಷರಗಳನ್ನ ವಿಶೇಷವಾಗಿ ಕೆತ್ತಿರೋ ಪ್ಲಾಟಿನಂ ಬ್ರೇಸ್ಲೆಟ್. ಸೂಟ್ನಿಂದ ಶೂವರೆಗೂ ಅವನು ಬಳಸೋ ಪ್ರತಿಯೊಂದು ವಸ್ತುವು ಕೂಡ ಅತ್ಯಂತ ದುಬಾರಿ. ಮುಖದಲ್ಲಿ ಎಂದಿಗೂ ಅಲುಗದ ಗಂಭೀರತೆ, ಟ್ರಿಮ್ ಮಾಡಿದ ಗಡ್ಡ, ಅವನದೇ ಆದ ಘರ್ಜಿಸೋ ಧ್ವನಿ, ಕಣ್ಣುಗಳಲ್ಲಿ ಸಾವನ್ನು ಎದುರಿಸೋ ಎದುರು ಹೋಗೋ ಗುಣ, ಬಾಲ್ಯದಿಂದಲೇ ಬಂದ ದಿಟ್ಟತನದ ಮನೋಭಾವ. ಆ ನಿಲುವಾದ ವ್ಯಕ್ತಿತ್ವದ ಎದುರು ನಿಂತು ನೋಡೋ ಅಜಾತ ಶತ್ರುವನ್ನು ನಡುಗಿಸೋ ತೀಕ್ಷ್ಣ ನೋಟ ಅವನ ಸ್ವತ್ತು. ಯಾವಾಗಲೂ ಗಾಂಭೀರ್ಯದಿಂದ ಇರೋದು ಅವನ ಸ್ವಭಾವ. ರೆಪ್ಪೆ ಬಡಿಯದೆ ತನ್ನನ್ನೇ ನೋಡ್ತಾ ಇದ್ದ ಪರಿಯನ್ನ ನೋಡ್ದ ತಾರಕ್. ಪಿಂಕ್ ಕಲರ್ ಟ್ರೌಸರ್ನಲ್ಲಿ ಹೇರ್ ಬನ್ ಹಾಕಿ, ಕೈಗೆ ಸಿಂಪಲ್ ವಾಚ್, ಬೇಸಿಕ್ ಮೇಕಪ್ನಲ್ಲಿದ್ರೂ ಪರಿ ನೋಡೋಕೆ ಸುಂದರವಾಗಿ ಕಾಣ್ತಿದ್ಲು. ಒಂದು ಕ್ಷಣ ಅವಳ ಕಡೆಗೆ ನೋಟ ನಿಲ್ಸಿ ತನ್ನ ತಾಯಿಯ ಕಡೆಗೆ ನೋಡಿದಾಗ ಅಷ್ಟರಲ್ಲೇ ಸುಮತಿ ಅವರ ಮುಖದಲ್ಲಿ ಮಗನ ಮೊಂಡುತನ ತಿಳಿದು ದುಃಖದ ಅಲೆಗಳು ಆವರಿಸ್ತಾ ಇದ್ವು. ಅದನ್ನ ಲೆಕ್ಕಿಸದೆ ಅವ್ರ ಮುಂದೆ ಬಂದು, ನಿನ್ನ ಸಲುವಾಗಿಯೇ ನಾನು ಇವಳನ್ನ ವಿಶೇಷವಾಗಿ ನೇಮಿಸಿದ್ದೀನಿ ಮಮ್ಮಿ. ನನ್ನ ಮೇಲೆ ಕೋಪದಿಂದ ನೀನು ಇವಳನ್ನ ವಾಪಸ್ ಕಳ್ಸಿದ್ರೆ ಇವಳಿಗೆ ಬೇರೆಲ್ಲೂ ಕೆಲಸ ಸಿಗೋದಿಲ್ಲ. ನಿನ್ನ ಕೈಗಳಿಂದಲೇ ನೀನು ಒಬ್ಬ ಹುಡುಗಿಯ ಜೀವನವನ್ನ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಮಾಡ್ತೀಯಾ, ಇಲ್ಲ ಸಂಬಳ ಕೊಟ್ಟು ಅವಳ ಕುಟುಂಬಕ್ಕೆ ಸಹಾಯ ಮಾಡ್ತೀಯಾ, ಅದು ನಿನ್ನಿಷ್ಟ ಅಂದ ತಾರಕ್. ಅವಳು ಒಂದು ಗೌರವಾನ್ವಿತ ಉದ್ಯೋಗದಲ್ಲಿದ್ದಾಳೆ ತಾರಕ್, ಅದನ್ನ ಬಿಟ್ಟು ಈ ಕೇರ್ ಟೇಕರ್ ಕೆಲ್ಸ ಏನು? ನಿನ್ನ ಬೆದರಿಕೆಗಳಿಗೆ ಅವಳು ಒಪ್ಕೊಂಡ್ರು ಅವಳಿಗೆ ಆತ್ಮಸಾಕ್ಷಿ ಇರುತ್ತೆ ಅಲ್ವಾ? ಯೋಚನೆ ಮಾಡು ಮಗ್ನೆ, ನಿನ್ನ ಮೊಂಡುತನದಿಂದ ನನ್ನ ಮಾತು ಕೂಡ ಕೇಳೋದಿಲ್ಲ. ಅಮ್ಮ ಅಲ್ವಾ, ಹಾಗಾಗಿ ಸಹಿಸ್ಕೊಳ್ತೀನಿ ನಾನು. ಆದ್ರೆ ಯಾವುದೇ ಪಾಪ ಅರಿಯದ ಹುಡುಗಿಗೆ ನಮ್ಮ ಸಲುವಾಗಿ ತೊಂದರೆ ಕೊಡಬೇಡ ಅಂತ ಇದ್ದ ತಾಯಿಯ ಕಣ್ಣೀರನ್ನ ನೋಡಿ ತಾರಕ್ ದವಡೆ ಬಿಗಿದ್ಕೊಂಡಿತ್ತು.
ಅದನ್ನ ನೋಡ್ತಾ ಇದ್ದ ಪರಿ ತಕ್ಷಣ ಪ್ರತಿಕ್ರಿಯಿಸಿ, ಇದರಲ್ಲಿ ನಾನು ಬೇಜಾರ್ ಮಾಡ್ಕೊಳ್ಳೋ ವಿಷಯ ಏನೂ ಇಲ್ಲ ಮೇಡಮ್. ಫ್ಲೈಟ್ನಲ್ಲಿ ನೂರಾರು ಜನರಿಗೆ ಸೇವೆ ಮಾಡ್ತೀನಿ, ಇಲ್ಲಿ ನಿಮಗೆ ಒಬ್ಬರಿಗೆ ಮಾತ್ರ ಅಲ್ವಾ? ಹಾಗ್ಯಾಕೆ ಯೋಚಿಸ್ತೀರಾ ನೀವು ಅಂತ ಇದ್ದಂತೆ ಅವಳ ಉತ್ತರಕ್ಕೆ ಎಲ್ರೂ ಆಶ್ಚರ್ಯದಿಂದ ನೋಡಿದ್ರೆ ತಾರಕ್ನ ಮುಷ್ಟಿ ಸಡಿಲವಾಯ್ತು. ಬಿಗುತ್ಕೊಂಡಿದ್ದ ಹುಬ್ಬುಗಳು ಬಿಚ್ಕೊಂಡ್ವು. ನನ್ನ ಬಗ್ಗೆ ನೀವು ಚಿಂತಿಸ್ಬೇಡಿ, ನನ್ಗೆ ಈ ಕೆಲ್ಸನೂ ಇಷ್ಟ ಆಗಿದೆ, ನನ್ನ ಮನೆಯಲ್ಲಿ ಇದ್ದಂತೆ ಅಂತ ಇದ್ದಂತೆ ತಾರಕ್ ನೇರವಾಗಿ ನೋಡ್ದ ಪರಿನ. ರಿಯಾಳನ್ನ ಎತ್ಕೊಂಡು, ಪಾಪು ಜೊತೆ ನನಗೆ ತುಂಬಾ ಚೆನ್ನಾಗಿ ಸಮಯ ಕಳೀತಾ ಇದೆ, ಮಧ್ಯದಲ್ಲಿ ಮಾತ್ರ ನಿಮ್ಮನ್ನ ನೋಡ್ಕೊಳ್ತೀನಿ, ಆದ್ರಿಂದ ನೀವೇನು ಬೇಜಾರ್ ಮಾಡ್ಕೊಳ್ಬೇಡಿ. ಒಂದ್ ವೇಳೆ ನಿಮ್ಗೆ ನಾನು ಇಷ್ಟ ಆಗದೆ ಇದ್ರೆ ಹೇಳಿ, ಹೇಗ್ ನಡ್ಕೊಳ್ಬೇಕು ಅಂತ ಅಂದ್ಲು ಪರಿ. ಚೇಚೆ, ಹಾಗೇನೂ ಇಲ್ಲಮ್ಮ, ನಿನಗೆ ನಿಜವಾಗ್ಲೂ ಯಾವುದೇ ತೊಂದರೆ ಇಲ್ಲ ಅಲ್ವಾ ಅಂತ ಕೇಳಿದ್ರು ಸುಮತಿ. ಖಂಡಿತ ಇಲ್ಲ ಮೇಡಮ್, ಬದಲಾಗಿ ಮುಂಜಾನೆ ಮತ್ತೆ ಮಧ್ಯರಾತ್ರಿಯ ಪ್ರಯಾಣ ತಪ್ಪಿರೋದ್ರಿಂದ ತುಂಬಾ ಖುಷಿಯಾಗಿದೆ. ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ ಸಾಫ್ಟ್ವೇರ್ ಉದ್ಯೋಗಿಯಂತೆ ಸಮಯ ಪಾಲಿಸಬಹುದು ಅಲ್ವಾ? ನನಗೆ ಈ ಕೆಲಸ ಇಷ್ಟ ಆಗಿದೆ ಅಂದ್ಲು ಸಣ್ಣ ನಗುವಿನೊಂದಿಗೆ ಪರಿ. ಓಕೆ ರಿಯಾ ಕಮ್ ಅಂತ ಇದ್ದಂತೆ ಪಾಪು ಬಂತು. ಸರಿ ಅಂತ ಅವಳನ್ನ ಡೈನಿಂಗ್ ಟೇಬಲ್ ಬಳಿಗೆ ಕರ್ಕೊಂಡು ಹೋದ ತಾರಕ್. ಅವನು ಇದ್ರೆ ಬೇರೆ ಯಾರೂ ಹೆಚ್ಚಾಗಿ ಮಾತಾಡೋದೇ ಇಲ್ಲ. ಅಮನ್, ನೀನು ಇಲ್ಲಿಂದಲೇ ಸ್ಕೂಲ್ಗೆ ಹೋಗ್ಬೇಕು, ಓಕೆನಾ ಅಂದ. ಓಕೆ ಮಾಮ ಅಂತ ಇದ್ದಂತೆ ಭಾನು, ನೀನು ಇರ್ಫಾನ್ ಜೊತೆಗೆ ಮುಂಬೈಗೆ ಹೋಗು, ರಿಯಾ ಕೂಡ ಇಲ್ಲೇ ಇರ್ತಾಳೆ ಅಂದ ತಾರಕ್. ಅದೇನ್ ತಾರಕ್, ಮಕ್ಳು ಇಲ್ದೆ ಅಮ್ಮನನ್ನು ಕೂಡ ಬಿಟ್ಟು ಅಲ್ಲಿಗೆ ಹೋಗಿ ನಾನೇನ್ ಮಾಡ್ಬೇಕು? ಅಮ್ಮನಿಗೆ ಹುಷಾರಾದ ನಂತರ ಹೋಗ್ತೀನಿ ಪ್ಲೀಸ್ ಅಂದ್ಲು ಭಾನು. ಸರಿ ನಿನ್ನಿಷ್ಟ, ಆದ್ರೆ ಮಕ್ಳಿಬ್ರು ಇಲ್ಲೇ ಇರ್ತಾರೆ ಅಂತ ಪಾಪು ಜೊತೆಗೆ ತನ್ನ ಬ್ರೇಕ್ಫಾಸ್ಟ್ ಮುಗಿಸಿ ರಿಯಾಳನ್ನ ಕೊಟ್ಟು ಹೊರಡ್ತಾ ಇದ್ದಾಗ ಪಾಪು ಮಾಮ ಕಿಸ್ ಅಂದ್ಲು. ಹಿಂದೆ ತಿರುಗಿ ರಿಯಾಳ ಮೃದು ಕೆನ್ನೆಗೆ ಚಿಕ್ಕ ಮುತ್ತು ಕೊಟ್ಟು ಅಮನ್ನ ತಲೆಯನ್ನ ನೇವರಿಸಿ ಗಂಭೀರವಾಗಿ ಕೂತಿದ್ದ ತಾಯಿಯನ್ನ ನೋಡಿ ನಗ್ತಾ ಕಾಲು ಮುಟ್ಟಿ ತಾರಕ್ ಹೊರಟು ಹೋದ. ತಾರಕ್ ಜಾಗ್ರತೆ ಅಂದ್ರು ಸುಮತಿ. ಹಾಗೆ ಆಗ್ಲಿ ಅಮ್ಮ ಅಂದ ತಾರಕ್. ಕೈ ತೊಳ್ಕೊಂಡು ಅವನ್ ಹಿಂದೆಯೇ ಓಡ್ ಹೋದ ಆಂಟೋನಿ. ಮರು ನಿಮಿಷಕ್ಕೆ ಎರಡೂ ಕಾರುಗಳು ಮನೆಯ ಆವರಣವನ್ನ ದಾಟಿದ್ವು. ಎಲ್ರೂ ನಿಟ್ಟುಸಿರು ಬಿಟ್ರು. ಇರ್ಫಾನ್ ಕೂಡ ಅದೇ ದಿನ ಮುಂಬೈಗೆ ಹೊರಟು ಹೋದ. ಅಂದಿನಿಂದ ಮನೆಯವ್ರ ಜೊತೆಗೆ ಬಹಳ ಬೇಗ ಬೆರೆತ್ಲು ಪರೀಕ್ಷಾ. ಮೊದಲು ಕೆಲಸದಲ್ಲಿದ್ದಾಗ ಪ್ರಯಾಣಿಕರ ಜೊತೆಗೆ ಹೇಗೆ ಸೌಮ್ಯವಾಗಿ ಮಾತಾಡಬೇಕು ಅಂತ ತರಬೇತಿ ಪಡೆದಿರೋದು ಮತ್ತೆ ಆ ಉದ್ಯೋಗದಲ್ಲಿ ಹೆಚ್ಚು ಕಾಲ ಇರೋದ್ರಿಂದ ಹೊಸಬ್ಳು ಹಳುಬ್ಳು ಅನ್ನದೆ ಸುಲಭವಾಗಿ ಅವರಲ್ಲಿ ಒಬ್ಳಾಗಿ ಸೇರ್ಕೊಂಡ್ಲು.
ರಿಯಾ ಜೊತೆಗೆ ಹೆಚ್ಚು ಸಮಯ ಕಳೀತಾ ಸುಮತಿ ಅವರನ್ನ ನೋಡ್ಕೊಳ್ತಾ ಭಾನು ಜೊತೆಗೂ ಆತ್ಮೀಯವಾಗಿ ಬೆರೆತ್ಲು. ಯಾರು ಹೇಗೆ ಇದ್ರು ಇಡೀ ಅರಮನೆಯಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಬಿಗಿಯಾದ್ರ ಭದ್ರತಾ ಕಣ್ಗಾವಲು ಇತ್ತು. ಅಮನ್ ಮತ್ತೆ ಸುಮತಿ ಅವರ ಜವಾಬ್ದಾರಿಯನ್ನ ಭಾನು ನೋಡ್ಕೊಂಡ್ರೆ ರಿಯಾಳ ಸಂಪೂರ್ಣ ಜವಾಬ್ದಾರಿಯನ್ನ ಪರಿಗೆ ಒಪ್ಪಿಸಿದ್ಲು ಭಾನು. ಪರಿ, ಆಟ ಆಡೋಣ ಬನ್ನಿ ಅಂತ ಕೈ ಹಿಡ್ಕೊಂಡು ಮನೆ ಹಿಂದಿರೋ ಪಾರ್ಕ್ಗೆ ಎಳ್ಕೊಂಡು ಹೋದ್ಲು ರಿಯಾ. ಪರಿ ಯಾವಾಗ್ಲೂ ಕೆಳಗಿನ ಮಹಡಿಯಲ್ಲೇ ಇರ್ತಾಳೆ. ಬಂದು ಒಂದು ವಾರ ಆದ್ರೂ ಬೇರೆ ಸ್ಥಳ ಅವಳಿಗೆ ತಿಳಿದಿರ್ಲಿಲ್ಲ. ಆ ಹಾಲ್ ಪೂರ್ತಿ ನೋಡೋಕೆ ಅವಳಿಗೆ ಒಂದು ವಾರ ಹಿಡಿತು. ಆ ಮನೆ ಇಡೀ ಒಂದು ಒಗಟಿನಂತೆ ಅನಿಸ್ತು. ಆದ್ರೆ ಯಾರನ್ನು ಏನು ಕೇಳಲಿಲ್ಲ ಪರಿ. ರಿಯಾ ಮತ್ತೆ ಪರಿಯ ಹಿಂದೆಯೇ ಇಬ್ಬರು ಗಾರ್ಡ್ಗಳು ಉದ್ದವಾದ ಬಂದೂಕುಗಳೊಂದಿಗೆ ಇದ್ರು. ಅವರನ್ನ ನೋಡ್ತಾ ಇದ್ರೆ ಅವಳಿಗೆ ತಿಳಿಯದೆ ಆತಂಕ ಆಗ್ತಾ ಇತ್ತು. ಕಪ್ಪು ಸಮವಸ್ತ್ರ, ಕಪ್ಪು ಕನ್ನಡಕ ಹಾಕೊಂಡು ಯಾವಾಗ ಯಾವ ಕಡೆ ನೋಡ್ತಾರೆ ಅಂತ ಗುರುತಿಸೋದೇ ಕಷ್ಟ. ರಿಯಾ ಪರಿಯನ್ನ ಕರ್ಕೊಂಡು ಹೋಗ್ತಾ ಇದ್ದಾಗ ಅವಳ ಹಿಂದೆಯೇ ಹೋದ್ಲು ಪರಿ. ಆಗ ನೋಡಿದ್ಲು ಹಿಂಭಾಗದ ಅಂಗಳವನ್ನ ಪೂರ್ತಿಯಾಗಿ. ಮುಂಭಾಗದಲ್ಲಿದ್ದಕ್ಕಿಂತಲೂ ಅದು ತುಂಬಾ ದೊಡ್ಡ ಜಾಗವಾಗಿತ್ತು. ದೊಡ್ಡ ದೊಡ್ಡ ತೆಂಗಿನ ಮರಗಳು, ಸ್ವಿಮ್ಮಿಂಗ್ ಪೂಲು, ಮಕ್ಕಳು ಆಡೋಕೆ ಆಟದ ಸ್ಥಳ, ಪಾರ್ಕು ಅವನ್ನೆಲ್ಲ ನೋಡ್ತಾ ಪಾಪು ಬಾಯಿ ತೆರೀತು. ಸುಮಾರು ಒಂದು ಗಂಟೆ ಕಾಲ ಅಲ್ಲಿನ ಆಟಗಳನ್ನೆಲ್ಲ ಆಡ್ಕೊಂಡು ಆ ಕಡೆಯ ಮೆಟ್ಟಿಲುಗಳಿಂದ ಮೇಲಕ್ಕೆ ಎಳ್ಕೊಂಡ್ ಬಂದ್ಲು. ತಾರಕ್ನಂತೆಯೇ ಗಂಭೀರ ಆದೇಶಗಳನ್ನ ನೀಡ್ತಾಳೆ ರಿಯಾ ಪಾಪು. ಹಾಗಾಗಿ ಯಾರು ಅವಳಿಗೆ ಏನು ಹೇಳೋದಿಲ್ಲ. ರಿಯಾ, ಎಲ್ಲಿಗೆ? ಈ ಕಡೆ ಯಾವಾಗ್ಲೂ ಬಂದಿಲ್ಲ ನಾವು ಅಂತ ಪರಿ ಹೇಳ್ತಾ ಇದ್ದಂತೆ, ನನ್ನ ರೂಮ್ಗೆ ಬಾ, ಫ್ರೆಶ್ ಆಗೋಣ, ಡ್ರೆಸ್ ಒದ್ದೆ ಆಗಿದೆ ಅಲ್ವಾ ಅಂತ ತನ್ನ ಸಲುವಾಗಿ ತಾರಕ್ ವಿಶೇಷವಾಗಿ ವಿನ್ಯಾಸಗೊಳಿಸಿದ್ದ ಬೆಡ್ರೂಮ್ಗೆ ಕರ್ಕೊಂಡು ಹೋದ್ಲು Riya. Wow, it was amazing Riya ಅಂದ್ಲು ಪರಿ ಬಾರ್ಬಿ ಥೀಮ್ನಲ್ಲಿ ಇದ್ದ ರೂಮ್ನ ನೋಡಿ. ಮಾಮ ನನ್ಗೋಸ್ಕರ ಇದೆಲ್ಲ ಮಾಡಿಸಿದಾರೆ ಅಂತ ಹೆಮ್ಮೆಯಿಂದ ಹೇಳ್ತಾ ಒಂದು ದಿಂಬನ್ನ ಪರಿ ಮೇಲೆ ಎಸ್ದು ನಗ್ತಾ, ನಿನಗೆ ಬೇಕಾ ಹೀಗೆಲ್ಲ ಅಂದ್ಲು ರಿಯಾ. ಯಾಕೆ, ಇದು ನಂದಲ್ವಾ ಅಂದ್ಲು ಪರಿ ಮಗುವನ್ನ ನಗ್ಸೋಕೆ. ಅಷ್ಟೆ, ರಿಯಾ ದಿಂಬಿನಿಂದ ಪರಿಯನ್ನ ಹೊಡಿತಾ, ಹಾಗಾದ್ರೆ ಈ ಆಟದಲ್ಲಿ ನನ್ನನ್ನ ಸೋಲ್ಸು, ಆಗ ಕೊಡ್ತೀನಿ ಅಂತ ಕೈಗೆ ಸಿಕ್ಕ ಆಟಿಕೆಗಳನ್ನ ಪರಿ ಮೇಲೆ ಎಸ್ದು ಕ್ಯಾಚ್ it ಅಂದ್ಲು ಕಿಲಕಿಲ ನಗ್ತಾ. ರಿಯಾಳ ಆಟಗಳು ಅಂತಹವೇ ಅಂತ ತಿಳಿದಿದ್ರು ಹಾಗೆ ಪಾಪು ಜೊತೆ ಆಡೋದು ಪರಿಗೂ ತುಂಬಾ ಇಷ್ಟ ಆಯ್ತು. ಪಾಪುಗೆ ಪೈಪೋಟಿ ನೀಡ್ತಾ ತಾನು ಕೂಡ ಚಿಕ್ಕ ಚಿಕ್ಕ ಆಟಿಕೆಗಳನ್ನ ಇಟ್ಕೊಳ್ಳೋಕೆ ಹೇಳ್ತಾ ಇಡೀ ರೂಮನ್ನ ಗಲಿಬಿಲಿ ಮಾಡಿ ಆಡಿ ಆಡಿ ಸುಸ್ತಾದ ನಂತರ ಹಾಸಿಗೆ ಮೇಲೆ ಹಾರಿ ದಿಂಬುಗಳನ್ನ ಎಸಿತಾ ನಗ್ತಾ ಇದ್ದಾಗ ತಾರಕ್ ಅದ್ ಯಾವಾಗ ಬನ್ನೋ ಗೊತ್ತಿಲ್ಲ, ಬಾಗಿಲಿಗೆ ಹೊರಗಿ ಕೈಗಳನ್ನ ಮಡಚಿ ಅವರನ್ನೇ ನೋಡ್ತಾ ನಿಂತಿದ್ದ.
ಆಡ್ತಾ ತಿರುಗಿದ ರಿಯಾ ಒಂದು ವಾರ ಕಳೆದು ಕಂಡ ತಾರಕ್ನನ್ನ ನೋಡಿದ ತಕ್ಷಣ ಮಾಮ ಅಂತ ಜೋರಾಗಿ ಕೂಗಿ ಹಾರೋಕೆ ಹೋದ್ಲು. ಎರಡೇ ಹೆಜ್ಜೆಯಲ್ಲಿ ಬಂದ ತಾರಕ್ ಪಾಪುವನ್ನ ತಕ್ಷಣ ಹಿಡ್ಕೊಂಡು ಕೇರ್ಫುಲ್ ರಿಯಾ ಅಂತ ಪರಿಯನ್ನ ನೋಡ್ದ. ತಲೆಯ ಮೇಲೆಲ್ಲ ಹತ್ತಿ ಬಿದ್ದು ರಿಯಾಳಿಗೇನು ಕಮ್ಮಿ ಇಲ್ಲ ಅನ್ನೋವಂತಿದ್ದ ಅವಳು ತಾರಕ್ನನ್ನ ನೋಡಿದ ತಕ್ಷಣ ಶಾಕ್ನಲ್ಲಿ ಹಾಗೆಯೇ ನಿಂತು ಬಿಟ್ಲು. ಏನ್ ನಡೀತಾ ಇದೆ ಇಲ್ಲಿ ಅಂತ ಗಂಭೀರವಾಗಿ ಕೇಳಿದ ತಾರಕ್ ಧ್ವನಿಗೆ ತಕ್ಷಣ ಹಾಸಿಗೆಯಿಂದ ಜಿಗಿದು ಓಡಿ ಹೋಗೋಕೆ ನೋಡಿದ ಪರಿಯ ಕೈ ಹಿಡಿದು ಎಳೆದು ಹಾಸಿಗೆಯ ಮೇಲೆ ಅವಳನ್ನ ಕೆಡವಿದ ತಾರಕ್. ಮೆತ್ತನೆಯ ಫೋಮ್ ಬೆಡ್ನಲ್ಲಿ ನಾಯಿ ಮರಿ ತರ ಪರಿ ಸೇರ್ಕೊಂಡ್ಲು. ಹೇ ಸೂಪರ್ ಅಂತ ಚಪ್ಪಾಳೆ ತಟ್ತಾ ಕ್ರೇಜಿಯಾಗಿ ಕೂಗಿದ್ಲು ರಿಯಾ. ಉಫ್, ಈ ಮಾಮ ಸೊಸೆ ಆಟ ನನ್ನ ಪ್ರಾಣಕ್ಕೆ ಬರುವಂತಿದೆ ಅಂತ ಮೇಲೆದ್ದು ನಿಂತು, ಈಗ ಯಾಕ್ ಸರ್ ಅಷ್ಟು ಸೀರಿಯಸ್ ಆಗಿದ್ದೀರಾ? ಮಗುವಿನ ಜೊತೆಗೆ ಆಟ ಆಡೋದು ಕೂಡ ತಪ್ಪೇನಾ ಅಂತ ಧೈರ್ಯವಾಗಿ ಕೇಳಿದ್ಲು ಪರಿ. ಆಟ ಆಡೋದು ತಪ್ಪಲ್ಲ, ಅವಳ ಜೊತೆಗೆ ಸೇರ್ಕೊಂಡು ರೂಮನ್ನ ಹೀಗೆ ಅವ್ಯವಸ್ಥೆ ಮಾಡೋದು ತಪ್ಪು. ಅಚ್ಚುಕಟ್ಟುತನ ಶಿಸ್ತು ಇಲ್ದಿದ್ರೆ ನನಗೆ ಹುಚ್ಚಿಡಿಯುತ್ತೆ. ಮಗು ಏನೋ ಚಿಕ್ಕದು, ಆದ್ರೆ ನಿನಗೇನಾಗಿದೆ? ಅವಳ ಜೊತೆಗೆ ಸೇರ್ಕೊಂಡು ಎಲ್ಲವನ್ನ ಹಾಳ್ ಮಾಡ್ದೆ ಅಂತ ಕೂಗ್ದ ತಾರಕ್. ಇದಿನ್ನೂ ಚೆನ್ನಾಗಿದೆ, ಮಾಡಿದ್ದು ನಿಮ್ಮ ಚಿಕ್ಕ ಸೋದ್ರ ಸೊಸೆ, ಆದ್ರೆ ಹೇಳ್ತಾ ಇರೋದು ನನಗೆ. ನಾನು ಒಂದು ವಸ್ತುನು ಕೂಡ ಮುಟ್ಟಿಲ್ಲ, ಬೇಕಿದ್ರೆ ರಿಯಾಳನ್ನೇ ಕೇಳಿ ಅಂದ್ಲು ಪರಿ. ತಾರಕ್ ರಿಯಾಳ ಕಡೆಗೆ ನೋಡ್ದ. ಅವರಿಬ್ರು ಕೂಗಾಡ್ತಾ ಇರೋದು ಚೆನ್ನಾಗಿದ್ರು ತನ್ನನ್ನ ಮಧ್ಯದಲ್ಲಿ ಸೇರ್ಸೋದು ಇಷ್ಟ ಆಗದೆ, ನೋ ಮಾಮ ನಾನು ಬೇಡ ಅಂದ್ರು ಪರಿಯೇ ಹೀಗೆ ಆಟ ಆಡೋಣ ಚೆನ್ನಾಗಿರುತ್ತೆ ಅಂದ್ಲು ಅಂದ್ಲು ರಿಯಾ. ಪರಿ ತಲೆ ಮೇಲೆ ಕೈ ಇಟ್ಕೊಂಡು, ಅಮ್ಮ ನನ್ನನ್ನೇ ಸಿಕ್ಕಾಕಿಸ್ತೀಯಾ ನಿನ್ನ ಅಂತ ರಿಯಾಳನ್ನ ಹಿಡಿಯೋಕೆ ಪರಿ ಬಂದಾಗ ಮಾಮು ಸೇವ್ ಮೀ ಅಂತ ತಾರಕ್ ಕಾಲ್ಗಳನ್ನ ಸುತ್ಕೊಂಡ್ಲು ಪರಿ. ಫಾಸ್ಟ್ ಆಗಿ ಬಂದ ಪರಿ ಶಿಲೆಯಂತೆ ಚಲಿಸದೆ ನಿಂತ ತಾರಕ್ಕೆ ಡಿಕ್ಕಿ ಹೊಡೆಯೋದನ್ನ ತಪ್ಪಿಸಿ ತಕ್ಷಣ ತನ್ನ ಕಾಲಿಗೆ ಬ್ರೇಕ್ ಹಾಕಿ ನಿಂತ್ಲು. ಎದುರಿಗಿರೋದು ಬಂಡೆ, ತನ್ ಮುಖನೇ ಪಚಡಿ ಆಗತ್ತೆ ಅಂತ ಅರಿತು, ಅವಳು ಸುಳ್ಳು ಹೇಳ್ತಿದ್ದಾಳೆ ಸರ್, ಪ್ಲೀಸ್ ನನ್ನನ್ನ ನಂಬಿ ಅಂದ್ಲು ಪರಿ. ಅಂದ್ರೆ ನನ್ನ ರಿಯಾ ಸುಳ್ಳು ಹೇಳ್ತಿದ್ದಾಳೆ, ನೀನೇ ನಿಜ ಹೇಳ್ತಿದೀಯ ಅಂತ ನಂಬೇಕು ಅಲ್ವಾ ಅಂತ ಹುಬ್ಬು ಗಂಟಿಕ್ಕಿದ್ದ ತಾರಕ್. ಹಾ ಅಂತ ಪರಿ ತಲೆ ಆಡಿಸ್ತಾ ಇರೋವಾಗ ಅವಳನ್ನೇ ಸುಟ್ಟು ಹಾಕುವಂತೆ ನೋಡ್ದ ತಾರಕ್. ನಿಮ್ಮನ್ನ ನಂಬ್ಸೋಕೆ ನಾನ್ ಏನ್ ಮಾಡ್ಬೇಕು ಅಂತ ಅಮಾಯಕಳಂತೆ ಕೇಳಿದ್ಲು ಪರಿ.
ರೂಮ್ ಪೂರ್ತಿ ಕ್ಲೀನ್ ಮಾಡು, ಯಾವ ವಸ್ತು ಯಾವ ಸ್ಥಳದಲ್ಲಿ ಇತ್ತು ಅದು ಅಲ್ಲೇ ಇರ್ಬೇಕು, ಇಲ್ದಿದ್ರೆ ಅಂತ ತೋಳುಗಳನ್ನ ಮಡಚ್ತಾ ಇದ್ದ ತಾರಕ್ನನ್ನ ನೋಡಿ ಮನದಲ್ಲೇ ಅವನಿಗೆ ಬಾಯಿಗೆ ಬಂದ ಹಾಗೆ ಬೈಕೊಂಡು, ರಿಯಾ ಸುಳ್ಳು ಹೇಳ್ತಿದ್ದಾಳೆ ಅಂತ ಗೊತ್ತಿದೆ, ಆದ್ರೂ ಬೇಕು ಅಂತಲೇ ನನಗ್ ಹೇಳ್ತಿದ್ದಾನೆ ಅಂತ ಗೊಣಕೊಳ್ತಾ ರಿಯಾ ಕಡೆಗೆ ಮುಖ ತಿರುಗಿಸಿ ಬೆಡ್ ಸರಿಪಡಿಸೋಕೆ ಶುರು ಮಾಡಿದ್ಲು ಪರಿ. ರಿಯಾ ಕಮ್ ಅಂತ ಅವಳನ್ನ ತಾರಕ್ ಕರ್ಕೊಂಡು ಹೋಗ್ತಾ ಇರುವಾಗ, ರಿಯಾ ನಿನ್ ಜೊತೆಗೆ ನಾನು ಟೂ ಅಂತ ಹೇಳಿದ್ಲು ಪರಿ. ಅಷ್ಟೆ, ಮಾಮೂ ಅಂತ ಅಳ್ತಾ ರಿಯಾ ಕೂಗ್ಕೊಂಡ್ಲು. ತಕ್ಷಣ ಅಮ್ಮೋ ನನ್ ಕತೆ ಮುಗೀತು ಅಂತ ಮಂಚದ ಕೆಳಗೆ ನುಸುಳ್ಕೊಂಡ್ಲು ಪರಿ. ಹೇಯ್ ಹೊರಗಡೆಗ್ ಬಾ ಅಂತ ಕೂಗ್ದ ತಾರಕ್. ನೀವಿಬ್ರು ಹೊರಗಡೆಗ್ ಹೋದ್ರೆ ಮಾತ್ರ ನಾನ್ ಬರ್ತೀನಿ ಅಂತ ಅಲ್ಲೇ ಅಡ್ಕೊಂಡ್ಲು ಪರಿ. ಪರಿ ತೆಳ್ಳಗಿದ್ದ ಕಾರಣ ಕೆಳಗಡೆ ಸರಿ ಹೊಂದ್ಕೊಂಡ್ಲು. ಆದ್ರೆ ಡಾನ್ ತಾರಕ್ ದೇಹ ಹೊಂದ್ಕೊಳ್ಳೋದಿಲ್ವಲ್ಲ, ಹಾಗಾಗಿ ಹೊರಗಡೆಗ್ ಹೋದ. ಅವರು ಹೋಗಿರೋದನ್ನ ಮಂಚದ ಕೆಳಗಿನಿಂದನೇ ನೋಡ್ತಾ, ಉಫ್ ಹೋದ್ರು ಪಿಶಾಚಿಗಳು ಅಂತ ಎದ್ದು ಬಾಗ್ಲು ಹಾಕೋಕೆ ಬರ್ತಾ ಇದ್ದ ಪರಿಗೆ ಆ ಅವಕಾಶ ಸಿಗದೆ ಮಿಂಚಿನಂತೆ ಬಂದ ತಾರಕ್ನನ್ನ ನೋಡಿ ಬೆಚ್ಚಿ ಬಿದ್ಲು ಪರಿ. ಗೊಂಬೆಯಂತೆ ನಿಂತ ಪರಿ ಹೆದ್ರಿಕೆಯಿಂದ ಎದೆ ಮೇಲೆ ಕೈ ಇಟ್ಕೊಂಡ್ಲು. ಅವಳು ಹಾಗೆ ನೋಡ್ತಾ ಇರ್ಬೇಕಾದ್ರೆ ಬಾಗಿಲಿಗೆ ಬೋಲ್ಟ್ ಹಾಕಿ ಒಂದೊಂದು ಹೆಜ್ಜೆ ಮುಂದಿಡ್ತಾ ಇದ್ದ ತಾರಕ್ನಿಂದ ತಪ್ಪಿಸ್ಕೊಳ್ಳೋಕೆ ಒಂದೊಂದೇ ಹೆಜ್ಜೆ ಹಿಂದಿಟ್ಲು ಪರಿ. ಹೆಜ್ಜೆಗಳು ಓಟಗಳಾದ್ವು. ತಾರಕ್ ಎರಡು ಹೆಜ್ಜೆ ಇಡ್ತಾ ಇದ್ದಂತೆ ಪರಿ ರೂಮ್ ತುಂಬಾ ಓಡಾಡ್ತಾ ಇದ್ದಾಗ, ರಿಯಾಳನ್ನೇ ಅಳಿಸ್ತೀಯಾ, I will kill you ಅಂತ ಹಲ್ ಕಡಿತಾ ಹೇಳ್ದ ತಾರಕ್. ಹಾಗಾದ್ರೆ ನಾನ್ ಸುಳ್ಳು ಹೇಳಿದ್ದೀನಿ ಅಂದ್ರೆ ಕೋಪ ಬರೋದಿಲ್ವಾ ಅಂತ ತಪ್ಪಿಸ್ಕೊಂಡು ತಿರುಗ್ತಲೇ ಹೇಳಿದ್ಲು ಪರಿ. ಹೇಯ್ ಸುಮ್ನೆ ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ದಿದ್ರೆ ಏನಾಗುತ್ತೋ ನನಗೆ ಗೊತ್ತಿಲ್ಲ ಎಂದ ತಾರಕ್. ಅಮ್ಮೋ ನನ್ ಕೆನ್ನೆಗಳು ಅಂತ ಕೈಗಳನ್ನ ಎರಡೂ ಕೆನ್ನೆಗಳ ಮೇಲೆ ಇಟ್ಕೊಂಡು, ನಿಮ್ಮ ಕೈಗಳು ತುಂಬಾ ಒರಟಾಗಿರುತ್ವೆ, ನನ್ನ ಕೆನ್ನೆಗಳನ್ನ ನೀವು ಮುಟ್ಟಿದ್ರೆ I feel ಹೆಲ್, ನಾನು ನಿಲ್ಲೋದಿಲ್ಲ ಅಂತ ಪರಿ ಹೇಳಿದ ಮಾತುಗಳಿಗೆ ಅವಳನ್ನ ಹಿಡಿತಾ ಇದ್ದವನು ಅಲ್ಲೇ ನಿಂತು ಬಿಟ್ಟ ತಾರಕ್. ಪರಿ ಮಾತ್ರ ಪಿ ಟಿ ಉಷಾಳನ್ನ ಪ್ರೇರಣೆಯಾಗಿ ತಗೊಂಡು ರೂಮಲ್ಲೆಲ್ಲಾ ಓಡ್ತಾ ಇದ್ದಾಗ ಅಚಾನಕ್ಕಾಗಿ ಅವಳ ಕೈ ಹಿಡಿದು ತನ್ನ ಕಡೆಗೆ ಎಳ್ಕೊಂಡ ತಾರಕ್. ಮೀನಿನ ಮರಿ ಬೇಟೆಗಾರನ ಬಲೆಗೆ ಸಿಕ್ಕಿಬಿದ್ದಂತೆ ಸಿಕ್ಕಿಬಿದ್ಲು ಪರಿ. ತಾರಕ್ ತನ್ನ ಕೈ ತೋರಿಸ್ತಾ, ಒರಟಾಗಿವ್ಯಾ ಅಂತ ಕೇಳ್ದ. ಹಾ ಅಂತ ತಲೆ ಆಡ್ಸಿದ್ಲು ಪರಿ.
ದಿಯಾ ಇನ್ನೂ ಚಿಕ್ಕವಳು, ಅವಳು ಏನೋ ಹೇಳ್ತಾಳೆ, ಅದೇ ಸರಿ ಅಂದ್ರೆ ಅವಳಿಗೆ ಖುಷಿಯಾಗತ್ತಲ್ವಾ? ಅದು ಕೂಡ ಅರ್ಥ ಆಗ್ಲಿಲ್ವಾ ನಿನಗೆ ಅಂತ ಇನ್ನಷ್ಟು ಮುಂದಕ್ಕೆ ಎಳ್ಕೊಂಡು ಪರಿ ಕೂದ್ಲಲ್ಲಿ ಸಿಕ್ಕಾಕೊಂಡಿದ್ದ ಹತ್ತಿಯನ್ನ ತಾರಕ್ ತೆಗಿತಾ ಇದ್ದಾಗ ಅವನ ಹೃದಯದ ಬಡಿತ ಅವಳ ಕಿವಿಯನ್ನ ತಲುಪಿ ಬೆಚ್ಚಗಿನ ಸೆಕೆಯಂತೆ ಅವಳ ಮುಖವನ್ನ ಸ್ಪರ್ಶಿಸ್ತಾ ಇದ್ದಾಗ ತಾರಕ್ನ ಉಸಿರಾಟಕ್ಕೆ ಏನೋ ತಿಳಿಯದ ಭಯವೋ ನಾಚಿಕೆಯೋ ಅವಳಲ್ಲಿ. ತಕ್ಷಣ ತನ್ನ ಪೂರ್ತಿ ಶಕ್ತಿಯನ್ನ ಉಪಯೋಗಿಸಿ ಫಾಸ್ಟಾಗಿ ಅವನನ್ನ ಬೆಡ್ ಮೇಲೆ ತಳ್ಳಿ ಹೊರಗಡೆಗೆ ಓಡ್ ಹೋಗಿ ಕೆಳಗಡೆಗೆ ಹೋಗಿ ಬುಲೆಟ್ನಂತೆ ಓಡ್ತಾ ಇದ್ದ ಅವಳ ಹೃದಯವನ್ನ ನಿಯಂತ್ರಿಸ್ಕೊಂಡ್ಲು ಪರಿ. ಪರಿ, ಏನಿದು ಅಂತ ಸುಮತಿ ಅವರನ್ನ ಕೋಣೆಯಲ್ಲಿ ಬಿಟ್ಟು ಬಂದ ಭಾನು ಕೇಳಿದ್ಲು. ರಿಯಾ ಮತ್ತೆ ನಾನು ಆಟ ಆಡಿದ್ವಿ, ರೂಮ್ ಪೂರ್ತಿ ಚೆಲ್ಲಾಪಿಲ್ಲಿ ಆಗಿದೆ ಅಂತ ಒಂದೊಂದೇ ಮಾತುಗಳನ್ನ ಹೇಳಿದ್ಲು ಪರಿ. ಅರೆ, ಅದಕ್ಕೆ ಇಷ್ಟೊಂದು ಆತಂಕ ಪಡ್ತಿದ್ಯಾ? ತಿಂಗಳಿಗೊಮ್ಮೆ ಅವಳ ರೂಮನ್ನ ಮೇಕ್ ಓವರ್ ಮಾಡ್ತಲೇ ಇರ್ತಾನೆ ತಾರಕ್. ಅದು ಮತ್ತೆ ಗೋಡೆಗಳನ್ನ ಹಾಳು ಮಾಡ್ತಲೇ ಇರ್ತಾಳೆ, ಅದು ಮಾಮೂಲಿ, ನೀನು ಟೆನ್ಷನ್ ಪಡ್ಬೇಡ ಅಂತ ನೀರ್ ಕೊಟ್ಟು ಮುಖ ತೊಳೆಯೋಕ್ ಹೇಳಿ ಕೆಲ್ಸದವ್ರ ಜೊತೆಗೆ ರೂಮ್ ಕ್ಲೀನ್ ಮಾಡೋಕೆ ಹೋದ್ಲು ಭಾನು. ನೀರ್ ಕುಡಿತಾ ಮೇಲೆ ನೋಡಿದ ಪರಿಗೆ ಕೈಗಳನ್ನ ಜೇಬ್ನಲ್ಲಿಟ್ಕೊಂಡು ತನ್ನನ್ನೇ ನೋಡ್ತಾ ಇದ್ದ ತಾರಕ್ ಕಾಣಿಸ್ದ. ಆ ನೋಟದ ತೀಕ್ಷ್ಣತೆಗೆ ಬಾಯಲ್ಲಿದ್ದ ನೀರು ಹೊರಗಡೆಗೆ ಬಂದ್ರು ತಲೆ ಬಗ್ಗಿಸ್ಕೊಂಡೇ ಇದ್ಲು ಪರಿ. ತೆಳುವಾದ ನಗು ತಾರಕ್ ಮೀಸೆಯ ಕೆಳಗೆ ಅರ್ಧ ಕ್ಷಣ ಚಲಿಸಿ ಮಾಯವಾದ್ರೆ ಅವನು ಹೋಗಿರೋದನ್ನ ನೋಡಿ ಉಸಿರು ಬಿಟ್ಟು ಕುರ್ಚಿಯಲ್ಲಿ ಕುತ್ಕೊಂಡ್ಲು ಪರಿ. ಸಾಯಂಕಾಲವಾದ್ರೂ ಕೆಳಗಡೆಗೆ ಬರ್ದೇ ಇರೋ ರಿಯಾಳಿಗೋಸ್ಕರ ಪರಿ ತಾನೇ ಮೇಲೆ ಹೋದ್ಲು. ಭಾನು ಅಮಾನ್ಗಾಗಿ ಶಾಪಿಂಗ್ ಅಂತ ಹೊರಗಡೆಗೆ ಹೋದ್ರೆ ಸುಮತಿ ಅವರು ರೂಮ್ನಲ್ಲಿದ್ರು. ತಾರಕ್ ರೂಮ್ ಯಾವ ಮಹಡಿಯಲ್ಲಿದೆ ಅಂತ ರಿಯಾ ಮೊದ್ಲು ಹೇಳಿದ್ರಿಂದ ಮೆಟ್ಟಿಲುಗಳ ಮೂಲಕ ಹೋದ್ಲು ಪರಿ. ಆ ಅರಮನೆಗೆ ಬರೋಕೆ ಅಷ್ಟು ಭದ್ರತೆ ಇರುತ್ತೆ. ಗೇಟ್ ಹೊರಗೂ ಕಟ್ಟುನಿಟ್ಟಾದ ಭದ್ರತೆ. ಮನೆಯಲ್ಲಿ ಮಾತ್ರ ಸುಮತಿ ಅವರ ಕೇರ್ ಟೇಕರ್ಗಳು, ಕೆಲಸದವರು, ಆಂಟೋನಿ ಅಡಿಯಲ್ಲಿ ಇರೋರು ಮಾತ್ರ ಇರ್ತಾರೆ. ಪರಿ ಕೂಡ ಮನೆಯವರಂತೆ ಬೆರ್ತಿದ್ರಿಂದ ಯಾರು ಅವಳನ್ನ ತಡಿಲಿಲ್ಲ. ಮುಖ್ಯವಾಗಿ ರಿಯಾ ತಾನು ಆಟಕ್ಕಾಗಿ ಕೋಟೆ ಪೂರ್ತಿ ತಿರುಗ್ತಾ ಇದ್ದಾಗ ಮನೆಯಲ್ಲೆಲ್ಲ ಕಲಾಮಯವಾಗಿ ಕಾಣಿಸುತ್ತೆ. ಡಾನ್ ರೂಮ್ ಯಾವ್ದು ಅಂತ ಹುಡುಕ್ತಾ ಬಂದ ಪರಿಗೆ ಇದು ಅದೇ ಅನ್ನುವಷ್ಟು ಗಂಭೀರವಾಗಿ ಕಣ್ಣು ತಿರುಗಿಸುವಂತಹ ಕಪ್ಪು ಮರದ ರೂಮ್ ಬಾಗಿಲು, ಅದಕ್ಕಿಂತಲೂ ಗಂಭೀರವಾಗಿ ಅದ್ರ ಮೇಲಿದ್ದ ಕೋಬ್ರಾ ವಿನ್ಯಾಸ ಕಂಡಿತ್ತು. ಕಾಲುಗಳು ನಡುಗಿದ್ವು ಪರಿಗೆ ಆ ಬಾಗ್ಲನ್ನ ನೋಡ್ತಾ ಇದ್ದಂತೆ.
ಹಿಂದಕ್ಕೆ ಹೋಗ್ಬಿಡೋಣ ಅನ್ನಿಸ್ತು. ಆದ್ರೆ ಬೆಳಗ್ಗೆ ರಿಯಾ ಅಳೋದು ನೋಡ್ದಾಗಿನಿಂದ ಅವಳನ್ನ ನೋಡ್ಬೇಕು, ಎತ್ಕೊಳ್ಬೇಕು ಅಂತ ಪರಿಯ ಮನಸ್ಸು ಪೀಡಿಸ್ತಾ ಇದ್ರೆ ಧೈರ್ಯ ಮಾಡಿ ನಿಧಾನವಾಗಿ ಹೋಗಿ ಮೆಲ್ಲನೆ ಬಾಗ್ಲು ತೆರೆದ್ಲು ಪರಿ. ವಿಶಾಲವಾದ ಕೊಠಡಿ ತುಂಬಾ ದೊಡ್ಡದು. ಬಾಗ್ಲನ್ನ ಇನ್ನಷ್ಟು ತೆರೆದು ನಿಧಾನವಾಗಿ ಒಳಗಡೆಗೆ ಹೋದ್ಲು ಪರಿ. ರೂಮಿನ ತುಂಬೆಲ್ಲ ಉತ್ತಮ ಪರಿಮಳ ಬರ್ತಾಯಿತ್ತು. ರೂಮಲ್ಲೆಲ್ಲ ಬಹುತೇಕ ಕಪ್ಪು ಬಣ್ಣದ ಕರ್ಟನ್ಸು, ಹೂದಾನಿಗಳು, ಪೀಠೋಪಕರಣಗಳಿದ್ವು. ಇವನಿಗೆ ಈ ಕಪ್ಪು ಕಾಲ್ಪನಿಕ ಪ್ರಪಂಚವೋ ಏನೋ ಅಂತ ರಿಯಾಳನ್ನ ಹುಡುಕ್ದಾಗ ಅವಳು ಆ ರೂಮ್ನಲ್ಲಿ ಎಲ್ಲೂ ಕಾಣಿಸ್ಲಿಲ್ಲ. ಅದೇನು ರಿಯಾ ಇಲ್ಲೇ ಇದ್ದಾಳೆ ಅಂತ ಬಾನು ಹೇಳಿದ್ರು, ಹಾಗಾದ್ರೆ ಎಲ್ಲಿಗ್ ಹೋದ್ಲು ಅಂತ ಹಿಂದೆ ತಿರುಗೋ ಅಷ್ಟ್ರಲ್ಲೇ ತಾರಕ್ ಕೈ ಕಟ್ಟಿ ಗೋಡೆಗೆ ಒರ್ಕೊಂಡು ಪರಿಯನ್ನೇ ನೋಡ್ತಾ ಇದ್ದಾನೆ. ಕಪ್ಪು ಪ್ಯಾಂಟ್, ಕಪ್ಪು ಕಟ್ ಬನಿಯನ್ನಲ್ಲಿ ಇದ್ರೂ ಅವನ ದೇಹ ಆ ಬಣ್ಣಕ್ಕೆ ಪ್ರತಿಫಲಿಸ್ತಾ ಇತ್ತು. ಆ ಕಣ್ಣುಗಳಲ್ಲಿನ ತೀವ್ರವಾದ ನೋಟಕ್ಕೆ ಹೆದರಿ, ಅದು ರಿಯಾಗೋಸ್ಕರ ಬಂದೆ, ಹೋಗ್ತೀನಿ ಅಂತ ಮುಂದೆ ಬಂದ್ಲು ಪರಿ. ತಾರಕ್ ಬಾಗಿಲಿಗೆ ಸಂಪೂರ್ಣವಾಗಿ ಅಡ್ಡವಾಗಿ ನಿಂತ. ನೀವು ಸಂಪೂರ್ಣವಾಗಿ ಕದ್ಲು ಬೇಕಾಗಿಲ್ಲ ಡಾನ್ ಅವ್ರೆ, ಸ್ವಲ್ಪ ಸ್ವಲ್ಪ ಜಾಗ ಕೊಟ್ರು ಸಾಕು, ನುಸುಳ್ಕೊಂಡೇ ಹೋಗೋ ಸಣ್ಣ ಪ್ರಾಣ ನಂದು ಅಂತ ಅವನಿಗೆ ಬಾಗಿಲಿಗೆ ಅರ್ಧ ಇಂಚು ಜಾಗ ಇದ್ದ ಸಂದಿಯಿಂದ ಜಾರ್ಕೊಳ್ಳೋಕೆ ನೋಡ್ತಾ ಇದ್ದ ಪರಿಯ ಮೊಣಕೈ ಹಿಡಿದು ಒಂದೇ ಏಟಿಗೆ ಎತ್ತಿ ಅವಳನ್ನ ಬೆಡ್ ಮೇಲೆ ಎಸೆದ ತಾರಕ್. ಬೆಡ್ ಮೇಲೆ ಬಿದ್ಲು ಪರಿ. ಪರಿಗೆ ಏಳೋಕೂ ಆಗದಂತೆ ಅವಳ ಎರಡೂ ಬದಿಗಳಲ್ಲಿ ಕೈಯಿಟ್ಟು, ಎಷ್ಟು ಧೈರ್ಯ ಇದ್ರೆ ನನ್ನ ರೂಮಿಗೆ ಬರ್ತೀಯ ಅಂತ ಸಿಡಿಮಿಡಿಗೊಂಡು ನೋಡ್ದ ತಾರಕ್. ಆ ಕಣ್ಣುಗಳಲ್ಲಿನ ಕೋಪಕ್ಕೆ ಬೆವರು ಹರಿತಾ ಇದ್ರೆ ದಿದಿಯಾ ಅಂದ್ಲು ಪರಿ. ಏಯ್ ನಿಲ್ಸು, ನಿನ್ನ ಚೀಪ್ ಟ್ರಿಕ್ಸು ನನಗ್ ಗೊತ್ತಿಲ್ವಾ? ಏನು ಮಗುನ ಅಡ್ಡ ಇಟ್ಕೊಂಡು ಇಲ್ಲೇ ಸೆಟಲ್ ಆಗೋಕೆ ಪ್ಲಾನ್ ಮಾಡಿದ್ಯಾ ಅಂತ ಅವಳ ಸೊಂಟದ ಕೆಳಗಡೆಯಿಂದ ಕೈ ಹಾಕಿ ಮುಂದೆ ಎಳೆದ ಪರಿಯನ್ನ ತಾರಕ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಯಾರಿಗೆಲ್ಲ ಈ ಕತೆ ಇಷ್ಟ ಆಗ್ತಿದೆ ಖಂಡಿತ ಒಂದು ಲೈಕ್ ಮಾಡಿ.